ಹಾಂ, ಬಂದತ್ರ, ಬಂದತ್ರ ಕನೆಕ್ಟ್. ಹ್ಞೂ ರೀ. ಮೈಕ್.
ಇಲ್ಲ, ಮೊಬೈಲ್ ಕನೆಕ್ಟ್.
ಬ್ಲೂಟೂತ್ ಕನೆಕ್ಟ್ ಮಾಡ.
ಬ್ಲೂಟೂತ್ ಕನೆಕ್ಟ್ ಐತದ. ಫೋನ್ ಮಾಡಿ ಮಾತಾಡಿ, ಫೋನ್ ಮೇಲೆ ಐತದ.
ನಾವು ಓಂಕಾರವನ್ನ ಪ್ರಾಥಮಿಕವಾಗಿ ಮಾಡಿದಾಗ ನಾವು ಹೇಗೆ ಅಂತೀವಲ್ಲ, ಅದನ್ನು ಚೆನ್ನಾಗಿ ಕೇಳಬಹುದು. ಕೇಳಿದಂತ ಮಂತ್ರವನ್ನ ನಾವು ಹೇಗಂತೀವಲ್ಲ ಅದನ್ನ ಅನ್ಬೇಕು. ನಿಮ್ಮ ಮನಸ್ಸಿನಲ್ಲಿ ಯಾವುದೇ ಆತಂಕಗಳು, ದ್ವಂದ್ವಗಳು ಸುಳಿಯಬಾರದು. ಮಂತ್ರ ಅನ್ನಬೇಕು, ಅಂದಾಗೆ ಹೋಗ್ಬೇಕು, ಅಷ್ಟು ಮಾತ್ರ ಇರಬೇಕು. ತಾವುಗಳೆಲ್ಲ ಕಣ್ಣನ್ನು ಮುಚ್ಚಬೇಕು, ಯಾರು ಕಣ್ಣುಗಳನ್ನು ತೆಗೆಯಕೂಡದು. ಈಗ ಓಂಕಾರ ಆಗುತ್ತೆ.
ಇಲ್ಲ. ನನ್ನ ಮೊಬೈಲ್ ಕನೆಕ್ಟ್ ಇದ್ರೆ.
ನಮಃ ಶಿವಾಯ. ನಮಃ ಶಿವಾಯ. ಶಿವಾಯ.
ಇಲ್ಲ.
ನಮಃ ಶಿವಾಯ.
ಕಟ್ ಕಟ್ಟಾಗಿ ಬರತ್ತೈತೆ.
ನಮಃ ಶಿವಾಯ.
Namah Shivaya. Namah Shivaya. Namah Shivaya. Namah Shivaya. Namah Shivaya. Namah Shivaya. Om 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 Namah Shivaya.
ಸರ್ವಂ ಶಿವಾರ್ಪಿತಂ, ಸರ್ವಂ ಲಿಂಗಾರ್ಪಿತಂ, ಸರ್ವಂ ಜಂಗಮಾರ್ಪಿತಂ, ಸರ್ವಂ ಜಗದರ್ಪಿತಂ, ಸರ್ವಂ ಗುರುಸಿದ್ಧಲಿಂಗ ಸಮರ್ಪಿತಯಾಮಿ. ಸರ್ವಂ ಗುರುಸಿದ್ಧಲಿಂಗ ಸಮರ್ಪಿತಯಾಮಿ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಲ್ಲದೆ ಮತ್ಯಾರು ಎನಗೆ ಗತಿಯಿಲ್ಲ. ಹಾಲಲ್ಲಾದರದ್ದು ನೀರಲ್ಲಾದರದ್ದು. ಓಂ ಶಾಂತಿ ಶಾಂತಿ ಶಾಂತಿ. ಹೇ ದಯಾಘನ ಪರಮಾತ್ಮ, ಆದಿಯು ಅಂತ್ಯನು ನಿತ್ಯನು ನೀನಿರುವಾಗ ಮಿಥ್ಯನೋ ನಾಶನೋ ಕ್ಷಣಿಕನೋ ನಾನಿರುವಾಗ ನನ್ನೆಲ್ಲ ದೋಷಗಳನ್ನ, ನನ್ನೆಲ್ಲ ಕಷ್ಟಗಳನ್ನ, ನನ್ನೆಲ್ಲ ನೋವುಗಳನ್ನ ನೀಗಿಸು, ನೀಗಿಸು. ಪಾಹಿ ಮಾಂ, ಪಾಹಿ ಮಾಂ. ಹೇ ಪ್ರಭು ಪ್ರಸಿದ್ಧನು, ಹೇ ಪ್ರಭು ಪ್ರಸಿದ್ಧನು. ಓಂ ಶಾಂತಿ ಶಾಂತಿ ಶಾಂತಿ. ತಮ್ಮ ಎರಡು ಜೋರಾಗಿ ತಮ್ಮ ನೀತಾಂಜನಕ್ಕೆ ಬರ್ತಿದ್ರಿ. ಬಹಳಷ್ಟು ಸಂತೋಷ. ತಾವುಗಳೆಲ್ಲ ಒಳ್ಳೆಯ ವಿಧಾನವನ್ನು ಮಾಡಿದ್ದೀರಿ. ಈ ಬೆಳಗಿನ ಶುಭೋದಯದಲ್ಲಿ ಮಂತ್ರದ ಜಪಯೋಗ ಬಹಳಷ್ಟು ಪವಿತ್ರವಾಗಿದ್ದು, ತಾವುಗಳೆಲ್ಲ ಈ ಯಜ್ಞದಲ್ಲಿ ಭಾಗಿಯಾಗಬೇಕೆಂದರೆ ಬಹಳಷ್ಟು ಕಷ್ಟಪಟ್ಟಿದ್ದೀರಿ, ಇಷ್ಟಪಟ್ಟು ಕೂಡ ಮಾಡಿದ್ದೀರಿ. ಈ ಜಪಯೋಗಗಳು ಯಜ್ಞ, ಯಾಗ, ತಪಸ್ಸು, ಧ್ಯಾನ ಇವೆಲ್ಲ ಬಹಳ ಶ್ರೇಷ್ಠವಾದದ್ದು. ಕೃತಾಯುಗ, ತ್ರೇತಾಯುಗ ಮಾಡ್ತಿದ್ರು ನಮ್ಮ ಪೂರ್ವಜರು. ಈ ಯಜ್ಞಗಳನ್ನ ಮಾಡಬೇಕಾದ ಸಂದರ್ಭದಲ್ಲಿ, ಯಶಸ್ವಿಯಾಗುವ ಸಂದರ್ಭದಲ್ಲಿ ನಾವುಗಳೆಲ್ಲ ತಿಳ್ಕೊಂಡು ಬರ್ತಿದ್ವಿ. ಯಜ್ಞ ಮಾಡಕತ್ತಿದ್ರು, ರಾಕ್ಷಸರು ಬಂದು ಯಜ್ಞವನ್ನ ಧ್ವಂಸವನ್ನು ಮಾಡಿದ್ರು, ಯಾಗವನ್ನ ಹಾಳು ಮಾಡಿದ್ರು ಅಂತ ಕೇಳ್ತಿದ್ವಿ ನಾವು. ಅದಕ್ಕೆ ವೀರಭದ್ರನ ಅವತಾರವಾಯಿತು. ತಾಯಿ ಮಹಿಷಾಸುರ ಮರ್ದನ ಚಾಮುಂಡೇಶ್ವರ ಎಂಬ ಅವತಾರವಾಯಿತು. ಇದನ್ನೆಲ್ಲ ಕೇಳ್ತಿದ್ದೆ ನಾವು. ಇವತ್ತು ಕೂಡ ಈ ಯಜ್ಞಗಳಿಗೆ ದೋಷಗಳು ಬರ್ತಿರ್ತಾವ. ಅವು ಹೇಗೆ ಬರ್ತಿರ್ತಾವ ಅಂತ ಕೇಳಿದ್ರೆ, ಆ ರಾಕ್ಷಸರು ಹೇಗೆ ನಾಶ ಮಾಡ್ತಿದ್ರು ಹಾಗೆ ಕೂಡ ಇಲ್ಲಿ ರಾಕ್ಷಸರು ಯಾರು ಅಂತ ಕೇಳಿದ್ರೆ ನಮ್ಮ ಮಾನಸಿಕ ಸ್ಥಿತಿಗಳೇ ಈ ರಾಕ್ಷಸರು. ಇಲ್ಲಿ ನಮ್ಮ ಮಾನಸಿಕ ಸ್ಥಿತಿಗಳು ನಮ್ಮನ್ನ ಹಾದಿಯನ್ನು ಬಿಡಿಸ್ತಿರ್ತಾವ. ನಮ್ಮ ಮಾನಸಿಕ ಸ್ಥಿತಿಗಳು ಹಾದಿಗೂ ಕೂಡ ಕರ್ಕೊಂಡ್ ಬರ್ತಿರ್ತಾವ. ನಮಗ ಮಠಮಾನ್ಯಗಳನ್ನ ದೇವರನ್ನು ನೋಡಿದ್ರೆ ದ್ವೇಷ ಬರಕತ್ತಂದ್ರೆ ನಮ್ಮೊಳಗೊಂದು ಯಾವ್ದೋ ರಾಕ್ಷಸ ಸೇರ್ಕೊಂಡದ ಅಂತ ತಿಳ್ಕೋಬೇಕು.
ಮತ್ತು ದೇವರು, ಮಠಮಾನ್ಯಗಳು, ಮಂತ್ರ, ಧ್ಯಾನ ಈ ಮನೋಭಾವದ ಹಸಿವು ನಮಗಾಗ್ತಾ ಇದೆ. ನಮಗ ಮಠಕ್ಕೆ ಹೋಗುವಂಗಾಗಕತ್ತತಿ, ಹಣಿ ಮೇಲೆ ವಿಭೂತಿ ಹಚ್ಕೊಳ್ಳುವಂಗಾಗಕತ್ತತಿ, ಬೆಳಗ್ಗೆ 5 ಗಂಟೆಗೆ ಏಳುವಂಗಾಗಕತ್ತತಿ, ಮಠದೊಳಗೆ ಹೋಗಿ ಕುತ್ಕೊಂಡು ಮಹಾಮಂತ್ರ ಅನ್ನುವಂಗಾಗಕತ್ತೈತಿ ಅಂದ್ರೆ ನಾವು ದೈವಿ ಸಂಪನ್ನರು ಅಂತ ನಾವು ಭಾವಿಸ್ಬೇಕು. ದೈವಿ ಸಂಪನ್ನಕ್ಕೂ ಅಸುರಿ ಸಂಪನ್ನಕ್ಕೂ ಏನು ವ್ಯತ್ಯಾಸ ಅಂದ್ರೆ, ಸದಾವಕಾಲ ಪಾರಮಾರ್ಥ, ಧರ್ಮ, ಸಂಸ್ಕೃತಿ, ಆಚಾರ ವಿಚಾರಗಳ ಇವೆಲ್ಲ ಮನೋಭಾವಗಳ ನಮ್ಮ ಹೃದಯದಲ್ಲಿ ಅರಳಾಕತ್ತದಂದ್ರೆ ಮುಂದೊಂದು ದಿನ ಚಲೋ ಟೈಮ್ ಬರ್ತೈತೆ ಅಂತ ತಿಳ್ಕೋಬೇಕು. ಸತ್ಯಲೋಕ ಮೃತ್ಯುಲೋಕ ಬೇರೆ ಕಾಣೆಯೋ, ನಿತ್ಯ ಸತ್ಯ ನುಡಿಯುವುದೇ ಸ್ವರ್ಗ ಕಾಣೆಯೋ, ನಿತ್ಯ ನುಡಿಯುವುದೇ ನರಕ ಕಾಣೆಯೋ ಅಂತ ಹೇಳಿ ಶರಣರೆಲ್ಲ ಹೇಳ್ಕೊಂಡು ಬಂದ್ರು. ಸನ್ಮಾರ್ಗದ ಹಸಿವು ನಮ್ಮ ಹೃದಯದಲ್ಲಿ ಬರಬೇಕಂದ್ರೆ ಒಂದಿಷ್ಟು ದೇಹ ದಂಡನೆಯನ್ನು ಮಾಡಬೇಕಾಗುತ್ತೆ. ಈ ದೇಹ ದಂಡನೆ ಅಂದ್ರೆ ಮನಸ್ಸು ಯಾವಾಗೂ ಕಷ್ಟಕ್ಕೆ ಒಪ್ಕೊಳ್ಳಲ್ಲದು. ಬೆಳಗ್ಗಿಷ್ಟು ಬೇಗ ಎದ್ದು ಜಳಕ ಮಾಡೋದು ನಡೀತೈತಲ್ಲ, 8 ಗಂಟೆಗೆ ಮಾಡಿದ್ರ ಜೀವ ಹೇಳ್ತದೆ, ಇಟ್ಟಾಕೆ ಬೇಗ ಮಠಕ್ಕೆ ಹೋಗೋದು, ಊರಾಗ ಎಲ್ಲಾರು ಮಕ್ಕೊಂತಾರ, ನಮ್ಮ ಪಕ್ಕದಾಗಿನವರು ಮಕ್ಕೊಂಡಾರ, ನಾವು ಮಾತ್ರ ಸಿದ್ಧಲಿಂಗಪ್ಪನ ಮಠಕ್ಕೆ ಹೋಗೋದೇನಂತ ಪ್ರಶ್ನೆ ಮಾಡ್ತದೆ ನಮ್ಮ ಮನಸ್ಸು. ಇಲ್ಲ ಇಲ್ಲ, ಜಗತ್ತೇನಾದ್ರೂ ಮಾಡುವಲ್ದು, ನಮಗ್ ಸುಖ ಆಗ್ಬೇಕಾಗೈತಿ. ಎಷ್ಟು ದೂರ ಆದ್ರೆ ಏನು, ಎಷ್ಟು ಸಮಯವಾದ್ರೆ ಏನು, ಎಷ್ಟು ಕಷ್ಟ ಆದ್ರೂ ಸರಿ, ನಾವು ಅಪ್ಪನ ಸನ್ನಿಧಿ ಬಿಡುವುದಿಲ್ಲ ಅಂತ ಹೇಳಿ ಬೆಳಗ್ಗೆ ಎದ್ದ ನಿರ್ಣಯ ಮಾಡಿದ್ರಂದ್ರ ಇಲ್ಲಿ ಬರ್ಬೋದು, ನೀವು ಕೂಡ್ಬೋದು, ಮಂತ್ರ ಆಡಬಹುದು. ಆದ್ರ ಮನಸ್ಸ ರಾತ್ರಿನ ಅಸುರಿ ಸಂಪತ್ತು ಬಂದಿತ್ತಂದ್ರ ರಗಡ ದೇವರ ಮಾಡಕತ್ತಿ, ನನಗೇನು ಕಡಿಮೆ ಆಗೈತಿ, ಹೆಚ್ಚಾಗೈತಿ, ದೇವರ ಮಾಡಿದಂಗ ಮಾಡಿದಂಗ ಕಷ್ಟ ಹೆಚ್ಚಾಗತ್ತೆ, ಸೋಮ ಮಕ್ಕಳು ಜಗತ್ತು ಏನಾರ ಮಾಡತಂದ್ರ ಹೋಗೋದಾದ್ರೆ 8 ಗಂಟೆ ಮೇಲೆ ಆರಾಮ್ ಹೋಗಿ ಜಳಕ ಮಾಡಿ ನಮಸ್ಕಾರ ಮಾಡಿ ಹೋಗೋದು ಅನ್ನಕತ್ತಿತ್ತಂದ್ರ ನಿಮ್ಮ ಒಳಗ ಅಸುರಿ ಸಂಪತ್ತು ತುಂಬಿರ್ತದ.
ಅಸುರಿ ಸಂಪತ್ತು ವಿನಾಶದ ಅಂಚಿನಲ್ಲಿರ್ತದ, ನೋವಿನ ಮಡದೊಳಗಿರ್ತದ, ದುಃಖದ ಸಮುದ್ರದಲ್ಲಿರ್ತದ. ನಿಮಗ ಸಂಪತ್ತು ಬಂದಿರಬಹುದು, ಬರದೇ ಇರಬಹುದು, ಆದ್ರೆ ಈ ಅಸುರಿ ಸಂಪತ್ತು ದೈವಿ ಸಂಪತ್ತವನ್ನ ಬೆನ್ನ ಹತ್ತುವ ಶಕ್ತಿ ನಿನಗದ ಮನುಷ್ಯ. ಹಾಗಾಗಿದ್ದು ಈ ಬೆಳಗಿನ ಬ್ರಾಹ್ಮಿ ಮುಹೂರ್ತ ಅನ್ನೋದು ಬಹಳ ಸಂತಸ. ನೀವೆಲ್ಲ ಸುಮಾರು ಒಂದು 8-10 ದಿನಗಳಿಂದ ಮಾಡಾಕತ್ತೀರಿ. ಒಂದ್ 5-6 ದಿವಸ ಹೋಗಿ ಬಿಡೋಣ ಅಂತ ನಿರ್ಣಯ ಮಾಡಿದ್ರಿ. ಈಗ 7 ದಿನ 8 ದಿನ ಹೋಗೈತಿ. ಈಗ ನಿಮ್ಮ ಮನಸ್ಸು ಬಿಡ್ಬೇಕಂದ್ರೂ ಬಿಡೋದಿಲ್ಲ ಅದು. ಯಾಕೆ ಬಿಡೋದಿಲ್ಲ ಅಂತ ಕೇಳಿದ್ರೆ, ಮನುಷ್ಯನಿಗೆ ಮತ್ತು ಮನಸ್ಸಿಗೆ ದೇವದರ್ಶನ, ಮಂತ್ರದರ್ಶನ, ಗುರು ದರ್ಶನ, ಧರ್ಮ ದರ್ಶನ, ಪ್ರಕೃತಿ ದರ್ಶನ, ಇವು ಐದುಗಳನ್ನ ಬೆಳಗಿನ ಜಾವ ನಿಮಗ ದರ್ಶನ ಆಯ್ತಂದ್ರೆ ನಿಮ್ಮ ಬದುಕು ಪಾವನವಾಗುತ್ತೆ, ನಿಮ್ಮ ಮನಸ್ಸು ಪವಿತ್ರವಾಗುತ್ತೆ, ನಿಮ್ಮ ಭಾವ ದೈವಿ ಸಂಪತ್ತಿನ ಮನೋಭಾವ ಆಗುತ್ತೆ. ಯಾರ ಮನಸ್ಸು ದೈವಿ ಸಂಪನ್ನರಾಗುತ್ತಾರೋ ಅವರನ್ನು ಇಡೀ ಜಗತ್ತವೇ ಏನೂ ಮಾಡಲಿಕ್ಕೆ ಸಾಧ್ಯವಿಲ್ಲ. ಎಂಥ ಕಷ್ಟವನ್ನು ಬಂದರೂ ನೀಗಿಸುವಂತಹ ಸಾಮರ್ಥ್ಯ ನಿಮ್ಮೊಳಗೆ ಉತ್ಪನ್ನಗೊಂಡಿರ್ತದೆ. ನಿಮ್ಮ ಮನಸ್ಸು ಶ್ರೀಮಂತ ಆಗ್ತದೆ. ನಿಮ್ಮ ಭಾವ ಸಂಪತ್ತು ಭರಿತವಾದಾಗ ತನ್ನೊಳಗೆ ಸುಖವನ್ನು ಕಂಡವನು, ತನ್ನೊಳಗೆ ಆನಂದವನ್ನು ಹೊಂದಿದವನು ಜಗತ್ತಿನಲ್ಲಿ ನರಕದಲ್ಲೂ ಹೋದ್ರೂ ಕೂಡ ಸಂತುಷ್ಟನಾಗಬಲ್ಲ. ನರಕಕ್ಕೆ ಹೋಗ್ಬಿಟ್ರು ಸಂತೋಷವಾಗಿರಬಲ್ಲ. ತನ್ನೊಳಗೆ ತೃಪ್ತಿ ಹೊಂದದವನು ಅಸುರಿ ಸಂಪತ್ತವನ್ನ ನೀನು ಪಡ್ಕೊಂಡ್ರೆ ನಿನ್ನ ದೇವಲೋಕದೊಳಗೆ ಕರ್ಕೊಂಡು ಹೋದ್ರೂ ನಿನಗೆ ಸುಖ ಸಾಧ್ಯ ಇಲ್ಲ. ಯಾಕಂದ್ರೆ ನಿನ್ನ ಒಳಗನ ಸಂತೋಷ ಇಲ್ಲ ಅಂತ ಅನ್ಕೊಂಡು ಬಿಟ್ರೆ ನಿನ್ನ ದೊಡ್ಡ ಬ್ಯಾಂಕ್ ಲಾಕರ್ದಾಗ ಹೋಗ್ಬಿಟ್ರು ಬಡವನ ಅಂತ ನಿನಗೆ ಮನಸ್ಥಿತಿ.
ಸುಖದ ಸುಪ್ಪತ್ತಿಗೆ ಕುಬೇರನ ಮಗ್ಗಲ ಕೊಂಡಿಸಿದ್ರು ವಿಘ್ನದ ಚಾಲು ಆಗ್ತಾವು. ಅದಕ್ಕೆ ಈ ಸುಖ ಮತ್ತು ದುಃಖಗಳು ಇವೆರಡೂ ನಿನ್ನ ಜೊತೆಗದಾವ. ಸುಖದ ಹಿಂಬಾಲೆ ಯಾವುದು, ಸಂತೋಷದ ಹಿಂಬಾಲಿಸುವುದು ಯಾವುದು ಅಂದ್ರೆ, ಇವತ್ತು ನೀವುಗಳೆಲ್ಲ ಭಾಗಿಯಾಗಿದ್ದೀರಲ್ಲ, ಬೆಳಗಿನ ಜಾವ ಎದ್ದು ಸ್ನಾನವನ್ನ ಮಾಡಿ ಸಮಯ ಆತು ಅಂತ ತಿಳ್ಕೊಂಡು ಓಡೋಡ್ತ ಬಂದ ಅಜ್ಜನ ಗದ್ದಿಗೆ ಹಣೆ ಹಚ್ಚಿ ಬೇಡಿಕೊಂಡ, ಯಪ್ಪಾ ನಮ್ಮ ಬಡತನ ಮರೆಸಿ ನಮ್ಮ ಕಷ್ಟವನ್ನು ಬಿಡಿಸು, ನಮ್ಮ ಮಕ್ಕಳು, ನಮ್ಮ ಮನೆ, ನಮ್ಮ ಸಂಸಾರ ಸಂತೋಷವಾಗಿರ್ಲಿ ಅಂತ ಹೇಳಿ ಏನು ಓಡೋಡ್ತಾ ಬಂದ ಗುರುವಿನ ಮುಂದೆ ನಾನು ನೀನೆನ್ನದೆ ಎಲ್ಲರೂ ಸಮಾನಾಗಿ ಕುತ್ಕೊಂಡು ಹಣೆ ಮೇಲೆ ವಿಭೂತಿ ಹಚ್ಕೊಂಡು ಸ್ವಾಮಿಗಳ ಮುಂದೆ ಕೂತು ಮಂತ್ರ ಏನಂದಿಲ್ಲ, ಇವತ್ತು ನೀನು ಧನ್ಯವಾದೆ, ಪವಿತ್ರವಾದೆ. ಹಾಗಾಗಿದ್ದು ನಮ್ಮ ಬದುಕು ಬೆಳಗಿನ ಜಾವ ದೈವಿ ಸಂಪನ್ನದಿಂದ ಆರಂಭ ಆಗಬೇಕು ವಿನಃ ಅಸುರಿ ಸಂಪತ್ತಿನಿಂದ ಆರಂಭವಾಗಬಾರದು ಎನ್ನುವ ಮಾತನ್ನ ಬೆಳಗಿನ ಜಾವ ಶುಭೋದಯದೊಂದಿಗೆ ಶುಭ ಆಶೀರ್ವಚನವನ್ನು ಹೇಳ್ತಾ, ಈ ಒಂದು ಕಾರ್ಯದಲ್ಲಿ ಭಾಗಿಯಾಗಿದ್ದ ಎಲ್ಲಾ ಸಂಘಾಪುರದ ಸದ್ಭಕ್ತರು, ನಯನಗರ ಮಠದ ಸದ್ಭಕ್ತರು, ತಾವುಗಳೆಲ್ಲ ಭಾಗಿಯಾಗಿದ್ದೀರಿ. ತಮಗೆಲ್ಲರಿಗೂ ಬೆಳಗಿನ ಶುಭೋದಯದ ಶುಭ ಆಶೀರ್ವಾದಗಳನ್ನು ಸದ್ಗುರು ಪಾದಕ ಸಮರ್ಪಣೆಯನ್ನು ಮಾಡ್ತಾ, ಈಗ ಶಾಂತಿ ಮಂತ್ರ. ಓಂ ಸಹನಾ ಭವತು ಸಹನೌ ಭುನಕ್ತು ಸಹ ವೀರ್ಯಂ ಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರುನಾಥ ಮಹಾರಾಜ್ ಕೋ, ನಿತ್ಯ ಮಂಗಲ ಜಗದ್ಗುರು ಶರಣೋ ಶಂಕರ ಸಿದ್ಧಲಿಂಗ ಮಹಾರಾಜ್ ಕೋ, ಗುರು ಶಾಂತಾನಂದ ಶಿವಯೋಗಿಗಳ ಮಹಾರಾಜ್ ಕೋ, ಸುಖದೇವಾನಂದ ಶಿವಯೋಗಿಗಳ ಮಹಾರಾಜ್ ಕೋ, ಪ್ರಭು ಚಂದ್ರಶೇಖರ ಮಹಾಸ್ವಾಮಿಗಳ ಮಹಾರಾಜ್ ಕೋ, ಸಕಲ ಸಾಧು ಸಂತ ಮಹಾರಾಜ್ ಕೋ ಜಯ ಮಂಗಲಂ. ಜಯ ನಮಃ ಪಾರ್ವತೇಶ್ವರ ಮಹಾದೇವ.
ತಾವುಗಳೆಲ್ಲ ಪ್ರಸಾದಕ್ಕೆ ತೆರಳಬೇಕು. ಯಾರು ಕೂಡ ಪ್ರಸಾದವನ್ನ ಅನ್ನಗಳನ್ನು ಹಾಳು ಮಾಡಬಾರದು. ಪ್ರತಿ ಅನ್ನದಾನಗಳ ಹಿಂದೆ ಒಬ್ಬ ರೈತನ ಪರಿಶ್ರಮ ಇರ್ತದ. ಅದರ ಜೊತೆಗೆ ಶ್ರೀಮಠದ ಭಕ್ತರ ದಾನವೂ ಕೂಡ ಇರ್ತದೆ. ಇವತ್ತಿನ ಬೆಳಗಿನ ಜಾವದ ಅನ್ನದಾನಿಗಳಿಗೂ ನಿಮ್ಮೆಲ್ಲರಿಗೂ ದೇವ ಒಳ್ಳೆಯದು. ಓಂ ಶರಣ.
ಹಲೋ ಹಲೋ. ಈ ಪುಣ್ಯಮಯ ಶ್ರಾವಣ ಮಾಸದ ನಿಮಿತ್ತ ಇವತ್ತಿನ ಬೆಳಗಿನ ಉಪಹಾರ ಸೇವೆಯನ್ನು ಶ್ರೀಮಠದ ಪರಮಾಪ್ತ ಸದ್ಭಕ್ತರಾದ ಶಿವಾನಂದ ಬೀಳೂರ್ ಹಾಗೂ ಶೈಲಾ ಶಿವಾನಂದ ಬೀಳೂರ್ ಇವರ ಮಗಳಾದ ಶ್ವೇತಾ ಶಿವಾನಂದ ಬೀಳೂರ್ ಇವರು ಹುಟ್ಟುಹಬ್ಬದ ನಿಮಿತ್ತ ಇಂದು ಬೆಳಗಿನ ಉಪಹಾರ ಸೇವೆಯನ್ನು ಇಟ್ಟುಕೊಂಡಿರುತ್ತಾರೆ. ಇವರಿಗೆ ಪೂಜ್ಯ ಅಪ್ಪಾಜಿಯವರು ಆರೋಗ್ಯವನ್ನು ಕೊಟ್ಟು ಕರುಣಿಸಲೆಂದು ಬೇಡಿಕೊಳ್ಳುತ್ತಾ. ಬಂದ್ ಮಾಡ ನೀವು ಒಳ್ಳೆ ಮಂಗ್ಯಾನ ಕೈ ಎಲ್ಲಾರು ಹಿಡ್ಕೊತಿರ್ಬಾರ್ದು. ನೀವು ಸಿದ್ದೇಶನ್ ಏನ್ರ ಬರ್ತದೆ. ನೀವು ನಿನ್ ರಾತ್ರಿ ಇಲ್ಲಿ ಮಂದಿ ಇಲ್ಲ ಪ್ರವಚನ ಕೇಳಕ್ ಅದನ್ನ ವಿಡಿಯೋ ಮಾಡಾಕತ್ತಿದಿ. ಈ ಲೈವ್ ಹೋದ್ರೆ ಏನಾತ ಬರ್ತದೆ ವಿಷಯ ತೆಗದ ಬಂದ್ ಮಾಡ್ಬೇಕು.
ಹ್ಮ್.